ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಯಾರನ್ನು ನಿಮ್ಮನ್ನು ಎಚ್ಚರಿಕೆಯನ್ನು ಕೊಡ್ತಾ ಇಲ್ಲ. ಸಮನ್ವಯ ಸಹಕಾರಿ ಬಳಗವನ್ನು ನಾನು ಹೇಳಿಕ್ಕೆ ಹೋಗಲಿಲ್ಲ. ಯಾರು ವೈಯಕ್ತಿಕವಾಗಿ ಬೀದಿಯಲ್ಲಿ ನಿಂತುಕೊಂಡು ನನ್ನನ್ನು ಏಕವಚನದಿಂದ ಕರೆದಿದ್ದಾರೋ ಅವರನ್ನು ಮಾತ್ರ ನಾವು ಹೇಳ್ತಕ್ಕಂಥದ್ದು. ಇದನ್ನು ಗಮನಿಸಿ. ಬಹುಶಃ ನಾವು ನಿಮ್ಮ ಈ ಗೊಡ್ಡ ಬೆದರಿಕೆಗೆ ಹೆದರುವವರಲ್ಲ. ಬಹುಶಃ ನಮ್ಮ ತಾಳ್ಮೆಗೆ ಮಿತಿ ಇರ್ತದೆ. ಆ ತಾಳ್ಮೆಯನ್ನು ಮಿತಿಯನ್ನು ತಿಳ್ಕೊಂಡು ದಯವಿಟ್ಟು ವರ್ತಿಸ್ತಕ್ಕಂಥ ಕೆಲಸಗಳನ್ನು ಮಾಡಿ. ನಾವು ಯಾವತ್ತೂ ಸಮಾಜವನ್ನು ಒಡೆಯತಕ್ಕಂಥ ಕೆಲಸಗಳನ್ನು ಮಾಡಲಿಲ್ಲ. ಈ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾನು ಒಬ್ಬ ಅಭ್ಯರ್ಥಿಯ ಬಗ್ಗೆ ನಾನು ಅಪಪ್ರಚಾರವನ್ನು ಮಾಡಿದ್ದೇನೆ ಅಂತ ಹೇಳ್ತಕ್ಕಂಥ ನೀವು ಹೇಳಿ. ಅಂತ ಅಪಪ್ರಚಾರಗಳು ಮಾಡಿದರೆ ನೀವು ನನ್ನ ಎದುರುಗಡೆ ಬಂದು ಹೇಳಿ. ಬಹುಶಃ ಈ ರೀತಿಯ ಅವ್ಯಾಚ್ಯ ಶಬ್ದಗಳನ್ನು ಬಳಸಿ ಯಾರು ವಾಟ್ಸಪ್ನಲ್ಲಿ ಹಾಕಿದ್ದಾರೋ ಅವರಿಗೆ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಸಂಪಾಜೆಯ ಸಹಕಾರಿಗಳು ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳುತ್ತಾ ಮುಂದಿನ ದಿವಸದಲ್ಲಿ ನಾನಾದರೂ ಇನ್ನಾದರೂ ಹೇಳ್ತಾ ಇದ್ದೇನೆ. ಬಹುಶಃ ಈ ಸಮಾಜದ ಒಂದು ಸಾಮರಸ್ಯವನ್ನು ಹಾಳು ಮಾಡತಕ್ಕಂಥ ಕೆಲಸಗಳನ್ನು ದಯವಿಟ್ಟು ಯಾರು ಮಾಡಬೇಡಿ. ನಾವು ಸಮಾಜದಲ್ಲಿ ಒಟ್ಟಾಗಿ ಇರತಕ್ಕಂಥ ಕೆಲಸಗಳನ್ನು ಮಾಡುವ, ಸಮಾಜವನ್ನು ಒಡೆಯತಕ್ಕಂಥ ಕೆಲಸಗಳನ್ನು ಮಾಡತಕ್ಕಂಥ ಕೆಲಸಗಳನ್ನು ಮಾಡಿದಾಗ ಬಹುಶಃ ಒಬ್ಬನ ವ್ಯಕ್ತಿ ಚಾರಿತ್ರ್ಯದಿಂದ ಯಾರಿಗೂ ತೃಪ್ತಿ ಸಿಗುತ್ತದೆ ಅಂತೇಳಿ ದಯವಿಟ್ಟು ಭಾವಿಸಬೇಡಿ. ಒಬ್ಬನನ್ನು ಮಾರ್ಗದ ಬದಿಯಲ್ಲಿ ನಿಂತು ಬೈದಾಗ ಬಹುಶಃ ನಿಮಗೆ ಅದು ತೃಪ್ತಿ ಆಗ್ತದೆ ಅಂತೇಳಿ ನೀವು ತಿಳ್ಕೊಂಡಿದ್ದರೆ ನನಗೆ ಬಹಳ ಸಂತೋಷ. ಯಾವುದೇ ಒಂದು ತಪ್ಪು ಮಾಡದೇ ಇರತಕ್ಕಂಥದ್ದು, ಯಾರ ಹತ್ರ ಆದ್ರೂ ಒಬ್ಬನ ಹತ್ರ ನಾನು ಏಕವಚನದಿಂದ ಮಾಡಿದ್ದೇನೆ ಅಂತ ಹೇಳ್ತಕ್ಕಂಥ ಮಾತುಗಳು ತಾವು ಇದ್ದರೆ ದಯವಿಟ್ಟು ನನ್ನ ಎದುರು ಬಂದು ಕೇಳಿ, ನಾನು ಯಾರಂತ ಅಂತ ಮಾತಾಡಿದ್ದೇನೆ ಅಂತ. ಅಥವಾ ಯಾರಾದರೂ ಒಬ್ಬನ ಬಗ್ಗೆ ಅಭ್ಯರ್ಥಿಯ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ದೇನಾ, ಅಥವಾ ಇವತ್ತಿನವರೆಗೆ ನಾನು ವಾಟ್ಸಪ್ಪಿನಲ್ಲಿ ಯಾರಿಗಾದರೂ ಏನಾದರೂ ಹೇಳಿದ್ದೇನೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ. ಅದನ್ನು ತಾವು ಗಮನಿಸಬೇಕು. ಬಹುಶಃ ನಾವು ಇವತ್ತು ಒಟ್ಟಾಗಿ ಸಹಕಾರಿ ಸಂಘದ ಅಭಿವೃದ್ಧಿಗೆ ದುಡಿಯತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಆ ದುಡಿಯತಕ್ಕಂಥ ಕೆಲಸವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಜನ ಇವತ್ತು ಒಳ್ಳೆಯವರಿಗೆ ಅವಕಾಶವನ್ನು ಕೊಡುತ್ತಾರೆ ಅಂತ ಹೇಳ್ತಕ್ಕಂಥ ಆಶಾಭಾವನೆಯಿಂದ ಮುಂದಿನ ದಿನದಲ್ಲಿ ಈ ಸಹಕಾರಿ ಸಂಘದ ಅಭಿವೃದ್ಧಿಗೆ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಪ್ರಾಮಾಣಿಕವಾಗಿ ರಾಜಕೀಯೇತರವಾಗಿ ನಾನು ಸೇವೆ ಸಲ್ಲಿಸಲಿಕ್ಕೆ ಬದ್ಧನಿದ್ದೇನೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಎಲ್ಲ ಸಂಪಾಜೆಯ ಸಹಕಾರಿ ಬಂಧುಗಳೇ ನನ್ನ ಹೃತ್ಪೂರ್ವಕ ಕೃತಜ್ಞತೆಯನ್ನು ಅರ್ಪಿಸಿ.